ಹಲೋ, ಈಗ ನಾನು ನೀರಿನ ಸಮಸ್ಯೆ ಮತ್ತು ಸ್ವಲ್ಪ ಮಟ್ಟಿನ ಪರಿಹಾರ ಅದ್ರ ಬಗ್ಗೆ ಮಾತಾಡ್ತೀನಿ. ಇತ್ತೀಚೆಗೆ ನಮ್ಮ ಬಡಾವಣೆಯಲ್ಲಿ ಹಾಗೂ ಈ ಸುತ್ತಮುತ್ತಲ ಬಡಾವಣೆಗಳಲ್ಲಿ ನೀರಿನ ಸಮಸ್ಯೆ ಉಂಟಾಗಿತ್ತು. ಯಾವುದೋ ತಾಂತ್ರಿಕ ದೋಷ, ನಾಗರಬಾವಿ ಸರ್ಕಲ್ ಅಂತಿದೆ ಇಲ್ಲಿ ಹತ್ರ, ಅಲ್ಲಿ ಆಗಿದ್ದ ತಾಂತ್ರಿಕ ದೋಷದಿಂದ 2-3 ದಿನ ನೀರು ಬರಲಿಲ್ಲ. ಇವಾಗ ಇಂಥ ಸಮಸ್ಯೆಗಳಿಗೆಲ್ಲ ಸರ್ಕಾರ ಪರಿಹಾರ ಒದಗಿಸಬೇಕು ಅನ್ನೋದು ಎಲ್ಲರೂ ಒಪ್ಕೋತಾರೆ. ಆದರೆ ಕೆಲವು ಪರಿಸ್ಥಿತಿ, ಮೊನ್ನೆ ಆದಂಥ ಪರಿಸ್ಥಿತಿ, ಅಲ್ಲಿ ವಾಲ್ವ್ ಕೆಟ್ಟು ಹೋಗಿತ್ತು, ಅದು ರಿಪೇರಿ ಮಾಡೋಕೆ ಒಂದು 2-3 ದಿನ ಬೇಕು. ಆವಾಗ ಸರ್ಕಾರದವ್ರು ಏನು ಮಾಡಬಹುದು ಅಂದರೆ ಅವರೇ ವಾಟರ್ ಟ್ಯಾಂಕರ್ನ ಕಳಿಸಿ ಎಲ್ಲ ಕಡೆ ನೀರು ಫ್ರೀಯಾಗಿ ಹೊಡಿಸಿ ಎಲ್ಲ ಮಾಡ್ಬೋದು. ಆ ವಿಚಾರ ಇರಲಿ. ಈಗ ನಾನು ಹೇಳೋದೇನು ಅಂದರೆ, ನಮ್ಮ ಮಟ್ಟಿನ ಪರಿಹಾರ ನಾವೇನು ಮಾಡ್ಬೋದು, ಇಂಥ ಅನಿವಾರ್ಯ ಪರಿಸ್ಥಿತಿ 1-2 ದಿನ ನೀರು ಬರ್ದಲೇ ಹೋದಾಗ ನಾವೇನು ಮಾಡ್ಬೋದು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಇದರಲ್ಲಿ ಒಂದು 2-3 ಸೊಲ್ಯೂಷನ್ಗಳಿದೆ. ಒಂದನೇದು, ಬೋರ್ವೆಲ್ ಇರೋರಿಗೆ ಇದರಿಂದ ತೊಂದರೆ ಆಗಲ್ಲ. ಹಾಗಂದ್ಬಿಟ್ಟು ನಾವು ಈ ಬೋರ್ವೆಲ್ ಇಲ್ದೇ ಇರೋ ಮನೆಯವರೆಲ್ಲ ಇವಾಗ ಹೋಗಿ ಬೋರ್ವೆಲ್ ಹೊಡೆಸಿದ್ರೆ ಸಾಧ್ಯವಾಗಲ್ಲ, ಸ್ಯಾಂಕ್ಷನ್ ಆಗೋದು ಕಷ್ಟ. ಯಾಕೆಂದರೆ ಇನ್ನು ಬೋರ್ವೆಲ್ ಹೊಡಿಬಾರ್ದು ಅಂತ ಸರ್ಕಾರದವರು ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಬೋರ್ವೆಲ್ಗಳು ಇದೆ, ಅಂಡರ್ಗ್ರೌಂಡ್ ವಾಟರ್ ಲೆವೆಲ್ಲೇ ಕಡಿಮೆ ಆಗಿಬಿಡುತ್ತೆ, ನೀರೆಲ್ಲ ಬೋರ್ವೆಲ್ಗೂ ಬರೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ. ಹೀಗಿರುವಾಗ ಆ ಸೊಲ್ಯೂಷನ್ನು ಈಗ ಸದ್ಯಕ್ಕೆ ಆಗಲ್ಲ, ಅದನ್ನು ಬಿಟ್ಬಿಡೋಣ. ನೆಕ್ಸ್ಟ್ ಸೊಲ್ಯೂಷನ್ನು, ದೊಡ್ಡ ಸಂಪಿದ್ರೆ ಅದು 2-3 ದಿನ ನೀರು ಬರದೇ ಇದ್ರೂ ನೀರು ಸಫಿಷಿಯೆಂಟಾಗಿ ಇರುತ್ತೆ, ಹೇಗೋ ಮ್ಯಾನೇಜ್ ಮಾಡ್ಬೋದು. ಆದರೆ ಈಗಾಗಲೇ ಮನೆ ಕಟ್ಟಾಗಿದೆ, ಸಂಪು ಕಟ್ಟಾಗಿದೆ, ಅದನ್ನು ದೊಡ್ಡದು ಮಾಡೋದು ಕಷ್ಟ. ಸೊ ಈ ಎರಡನೇ ಸೊಲ್ಯೂಷನ್, ದೊಡ್ಡ ಸಂಪು ಅನ್ನೋದು ಸುಮಾರು ಮನೆಗಳಿಗೆ ಆಗಲ್ಲ. ಎಲ್ಲ ಇವಾಗ ಮುಂದೆ ಮನೆ ಕಟ್ಟೋರು ಬೇಕಾದ್ರೆ ದೊಡ್ಡ ಸಂಪು ತೋರ್ಸೋಣ ಹಿಂಗಾದಾಗ ಅಂತ ಯೋಚನೆ ಮಾಡ್ಬೋದೇ ಹೊರತು ಈಗ ಆಗೋಗಿರೋದನ್ನ ನಾವು ಅದನ್ನು ದೊಡ್ಡ ಸಂಪ್ ಮಾಡೋ ಸೊಲ್ಯೂಷನ್ನು ಆಗಲ್ಲ. ಸೊ ಇವಾಗ ನಾನೇನು ಹೇಳ್ತೀನಿ, ಮೂರನೇ ಸೊಲ್ಯೂಷನ್ನು ಸುಮಾರು ಜನಗಳು ಮಾಡಬಹುದಾದಂಥ ಒಂದು ಸಿಂಪಲ್ ಸೊಲ್ಯೂಷನ್ ಹೇಳ್ತೀನಿ. ನಾವೆಲ್ಲ ಏನು ಮಾಡ್ತೀವಿ, ಯಾವಾಗಲೋ ಒಂದ್ಸಲಿ ಆಟೋಮೆಟಿಕ್ ಪಂಪು ಹಾಕಿದ್ರೆ ಅದರಷ್ಟದೇ ಸ್ವಿಚ್ ಹಾಕೊಳ್ಳುತ್ತೆ, ಪಂಪ್ ಆಗುತ್ತೆ, ಹೋಗುತ್ತೆ ಅಂತೆಲ್ಲ ಗೊತ್ತಿದೆ. ಆದರೆ ನಾವೇನು ಅನ್ಕೊಂತೀವಿ, ಅಯ್ಯೋ ನಮಗೇನು ಟೈಮ್ ಇರಲ್ವಾ, ನಾವು ಹಾಕ್ತೀವಪ್ಪ ಒಂದು ದಿನಕ್ಕೆ ಒಂದ್ಸಲಿ ಸ್ವಿಚ್ ಹಾಕೋಕ್ಕೇನು, ಮಾಡಿ ಮೇಲೆ ಟ್ಯಾಂಕ್ ಖಾಲಿ ಆದಾಗ ಸ್ವಿಚ್ ಹಾಕ್ತೀವಿ, ತುಂಬುತ್ತೆ, ನೋಡ್ಕೊತೀವಿ, ಆರಿಸ್ತೀವಿ, ಇಷ್ಟು ಮಾಡೋಕ್ಕಾಗಲ್ವಾ ಅನ್ನೋ ಆರ್ಗ್ಯುಮೆಂಟ್ ಇದೆ. ಇವಾಗ ನಾನು ಅದನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಮ್ಯಾನ್ಯಲ್ ಸ್ವಿಚ್ ಇದ್ದಾಗ ಏನಾಗುತ್ತೆ ಅಂತ ನೋಡಿ. ಇದು ಮನೆ, ಇದು ಸಂಪೊಳಗಿರೋ ಪಂಪು, ಅದು ಸಂಪು 3000 ಲೀಟ್ರ್ ಅಂತ ಅಸ್ಯೂಮ್ ಮಾಡ್ಕೊಂಬೋಣ.
ಪಂಪ್ಗೆ ಒಂದು ಸ್ವಿಚ್ ಇದೆ. ನೀವು ಮ್ಯಾನ್ಯಲಾಗಿ ಹಚ್ಚಿದ್ರೆ ಪಂಪ್ ಆಗುತ್ತೆ, ಇಲ್ಲದಿದ್ರೆ ಇಲ್ಲ, ಆಟೋಮೆಟಿಕ್ ಅಲ್ಲ. ಸೊ ನೀವು ಹಚ್ಚಿದ ತಕ್ಷಣ ನೀರು ಹೋಗಿ ಟ್ಯಾಂಕಿಗೆ ತುಂಬುತ್ತೆ. ಟ್ಯಾಂಕ್ ತುಂಬಿದ ಮೇಲೆ ನಿಮಗೆ ಸೆನ್ಸರ್ ಇದೆಯೋ ಅದು ಹೇಗಿದೆಯೋ ಗೊತ್ತಾಗುತ್ತೆ, ಇಲ್ಲ ಸುರಿಯುತ್ತೆ ಎಲ್ಲಿಂದನಾರು. ಆಮೇಲೆ ನೀವು ನಿಲ್ಲಿಸ್ತೀರಿ. ಟ್ಯಾಂಕ್ನು 3000 ಲೀಟ್ರ್ ಅಂತ ಅಸ್ಯೂಮ್ ಮಾಡ್ಕೊಂಬೋಣ. ಇದು ಮ್ಯಾನ್ಯಲ್ ಸಿಸ್ಟಮ್ಮು, ಈ ಥರ ಇದೆ ಮ್ಯಾನ್ಯಲ್ ಸಿಸ್ಟಮಲ್ಲಿ. ಸೊ ಆದ್ದರಿಂದ ನೀವು ಟ್ಯಾಂಕ್ ಖಾಲಿ ಆದಾಗ ಸ್ವಿಚ್ ಹಾಕ್ತೀರಿ, ಟ್ಯಾಂಕು ತುಂಬಿಕೊಳ್ಳುತ್ತೆ, ಸಂಪಲ್ಲಿರೋ ನೀರು ಟ್ಯಾಂಕ್ಗೆ ಹೋಗುತ್ತೆ. ಇವಾಗ ಫಸ್ಟು ಮ್ಯಾನ್ಯಲ್ ಸ್ವಿಚ್ ಇರೋದನ್ನ ತೊಗೊಂಬೋಣ, ಕೇಸ್ ಏನಾಗುತ್ತೆ ಅಂತ ಯೋಚನೆ ಮಾಡೋಣ. ಈಗ ನೀವೇನು ಮಾಡ್ತೀರಿ, ಅದು ಟ್ಯಾಂಕ್ ಖಾಲಿ ಆದಮೇಲೆ ನೀವಾಗ ನೀವೇ ಹಚ್ಚೋದು. ಬೈ ಚಾನ್ಸ್ ಇವಾಗ ರಾತ್ರಿ ನೀರು ಬಂದಿರುತ್ತೆ, ಸಂಪು ಫುಲ್ಲಾಗಿರುತ್ತೆ, ಬೆಳಗ್ಗೆ ಏಳ್ತೀರಿ, ಸ್ವಲ್ಪ ಒಂದು 5 ನಿಮಿಷ ಯೂಸ್ ಮಾಡೋದಕ್ಕೆ ಟ್ಯಾಂಕ್ ಖಾಲಿಯಾಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ಎಷ್ಟು ನೀರಿದೆ ಅಂದರೆ ಸಂಪಲ್ಲಿ 3000 ಲೀಟ್ರ್ ನೀರಿದೆ. ಈಗ ಒಂದು ದಿನಕ್ಕೆ 1500 ಲೀಟ್ರ್ ಬೇಕು ಅಂತ ಇಟ್ಕೊಂಬೋಣ ನಿಮ್ಮ ಮನೆಗೆ. ಅವಾಗ ಏನಾಗುತ್ತೆ, ಒಂದ್ಸಲಿ ಪಂಪ್ ಆಗುತ್ತೆ, ಅವತ್ತಿಗೆಲ್ಲ 1500 ಲೀಟ್ರ್ ಸಾಕಾಗುತ್ತೆ, ಇನ್ನೂ 1500 ಲೀಟ್ರ್ ಉಳಿದಿರುತ್ತೆ. ಮಾರನೇ ದಿನಕ್ಕೂ ಆಗುತ್ತೆ, ಆದರೆ ಮಾರನೇ ದಿನ ರಾತ್ರಿ ನೀರು ಬರದೇ ಹೋದರೆ ಅಲ್ಲಿಗೆ ಸಾಕಾಗಲ್ಲ, ನಿಂತೋಗುತ್ತೆ. ಇದನ್ನು ಆಟೋಮೆಟಿಕ್ ಸ್ವಿಚ್ಚು ಹೇಗೆ ಸಾಲ್ವ್ ಮಾಡುತ್ತೆ, ಇದೇ ಟ್ಯಾಂಕು ಇದೇ ಸಂಪು ಏನಾಗುತ್ತೆ ಅಂತ ಆಟೋಮೆಟಿಕ್ ಸ್ವಿಚ್ದು ಇವಾಗ ನಾನು ಹೇಳ್ತೀನಿ. ಈಗ ಆಟೋಮೆಟಿಕ್ ಸ್ವಿಚ್ಚು ಫಿಟ್ ಮಾಡಿಸ್ಬಿಟ್ಟಿದ್ದೀರಾ, ಅದೇನು ಮಾಡುತ್ತೆ, ಯಾವಾಗಲೂ ಮೇಲೆ ಓವರ್ ಹೆಡ್ ಟ್ಯಾಂಕ್ನ ಫುಲ್, ಅದನ್ನೇ ಫುಲ್ ಅಂತ ಇಟ್ಕೊಂಬೋಣ, 3000 ಲೀಟ್ರು ಫುಲ್ಲಾಗಿ ಇಟ್ಕೊಳ್ಳುತ್ತೆ. ಸ್ವಲ್ಪ ಖಾಲಿ ಆದ್ರೂ ಅದು ಪಂಪ್ ಮಾಡ್ತಾ ಇರುತ್ತೆ. ಸೊ ಹೀಗಾಗಿ ಏನಾಗುತ್ತೆ, ನೀವು ಮೇಲ್ಗಡೆ ಟ್ಯಾಂಕು ಖಾಲಿ ಆಗುತ್ತೆ ಅನ್ನೋದು ಇದೇ ಬರಲ್ಲ. ಆಟೋಮೆಟಿಕ್ ಸ್ವಿಚ್ ಅದು 3000 ಲೀಟ್ರ್ ಯಾವಾಗಲೂ ಮೇಲ್ಗಡೆ ಟ್ಯಾಂಕಲ್ಲಿ ಇರುತ್ತೆ. ಇವಾಗ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ನೋಡಿದ್ರಲ್ಲ, ಆಟೋಮೆಟಿಕ್ ಸ್ವಿಚ್ ಏನು ಮಾಡುತ್ತೆ, ಯಾವಾಗಲೂ over head tank almost full ಇರೋ ಹಾಗೆ ಮಾಡುತ್ತೆ. ನೀವಾದ್ರೆ ಏನು ಮಾಡ್ತೀರಿ, ಖಾಲಿ ಆಗ್ತಿದೆಯೋ ಇಲ್ವೋ ಗೊತ್ತಾಗಲ್ಲ, ಖಾಲಿ ಪೂರ್ತಿ ಆದಮೇಲೆ ಪಂಪ್ ಹಾಕ್ತೀರಿ. ಆದರೆ ಆಟೋಮೆಟಿಕ್ ಪಂಪು ಒಂದು ಸ್ವಲ್ಪ 10% ಖಾಲಿ ಆದಾಗಲೇ ತಿರ್ಗಾ ಸ್ವಿಚ್ ಆನ್ ಮಾಡಿ ತುಂಬಿಸ್ಬಿಡುತ್ತೆ. ಅಂದರೆ ಯಾವತ್ತೂ ನೀರು ಬರೋ ದಿವಸ ಏನಾಗಿರುತ್ತೆ, ಟ್ಯಾಂಕ್ ಯಾವಾಗಲೂ 3000 ಲೀಟ್ರ್ ತುಂಬಿರುತ್ತೆ, ನೀರು ಬರೋ ದಿವಸ ಸಂಪಿಗೆ ಇನ್ನೊಂದು 3000 ಲೀಟ್ರ್ ತುಂಬಿಕೊಳ್ಳುತ್ತೆ. ಸೊ ಇವಾಗ ಎಷ್ಟು ದಿನ ಬರುತ್ತದು? ಅದು ಮೇಲ್ಗಡೆ ಟ್ಯಾಂಕಲ್ಲೇ 3000 ಲೀಟ್ರು ಯಾವಾಗಲೂ ಇರೋದ್ರಿಂದ ಅದೇ 2 ದಿನಕ್ಕೆ ಸಾಕಾಗುತ್ತೆ. ಅದು ಖಾಲಿ ಆಗ್ತಾ ಆಗ್ತಾ ಈ ಸಂಪಲ್ಲಿರೋ 3000ನೂ ಅದಕ್ಕೆ ಪಂಪ್ ಆಗ್ತಾ ಇರುತ್ತೆ. ಒಟ್ಟು 6000 ಲೀಟ್ರು ಇದ್ದಂಗೆ ಆಯಿತು ನಿಮ್ಮ ಮನೇಲಿ. 4 ದಿನ ಬರುತ್ತದು. ಮೊದಲಾದರೆ 2 ದಿನ ಬರ್ತಾಯಿತ್ತು. ನಿಧಾನವಾಗಿ ಯೋಚನೆ ಮಾಡಿ, ನಾನು ಹಾಕಿರೋ ಫಿಗರ್ ಎಲ್ಲ ಕರೆಕ್ಟಾಗಿ ನೋಡಿ. ಸೊ ಇವಾಗ ಯಾವಾಗಲೂ ನೀರು ಬರೋ ದಿವಸ ಏನಾಗಿರುತ್ತೆ, ಟ್ಯಾಂಕು ಫುಲ್ಲಾಗಿರುತ್ತೆ, ಸಂಪು ಫುಲ್ಲಾಗಿರುತ್ತೆ, ಅವೆರಡೂ ಯೂಸ್ ಮಾಡ್ಕೊಂಡಂಗೆ ಆಯ್ತು ನೀವು. ಮ್ಯಾನ್ಯಲ್ ಸ್ವಿಚ್ ಇದ್ದಾಗ ಎಷ್ಟೋ ಸಲ ಹಂಗೆ ಆಗ್ತಿರ್ಲಿಲ್ಲ. ಬರೀ ಸಂಪ್ ತುಂಬಿರೋದು, ನೀರು ಬರೋ ದಿವಸ ಟ್ಯಾಂಕು ಅಕಸ್ಮಾತ್ ಖಾಲಿ ಆಗಿದ್ರು ಆಗಿರೋದು, ಅರ್ಧ ಯೂಸ್ ಮಾಡ್ದಂಗೆ ಆಯಿತು.
ಸೊ ಇದರಿಂದ ಬಹಳ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ಮೆಥಡ್ಡು ಮುಕ್ಕಾಲು ಜನಕ್ಕೆ ವರ್ಕ್ ಆಗುತ್ತೆ. ಬೈ ಚಾನ್ಸ್ ಈ ಮೆಥಡ್ಡು ವರ್ಕ್ ಆಗದಲೇ, ಮೇಲ್ಗಡೆ ಟ್ಯಾಂಕಿಂದು ಸಾಕಾಗದಲೇ ಹೋದರೆ, ನೀವು ಫಸ್ಟ್ ಪಿಲ್ಲರ್ ಕನ್ಸ್ಟ್ರಕ್ಷನ್ನ ಭಾರ ತಡೆಯುತ್ತಾ ಅಂತ ನೋಡ್ಬಿಟ್ಟು ಇನ್ನೊಂದು ಸೊಲ್ಯೂಷನ್ ಏನು ಮಾಡ್ಬೋದು ಅಂದರೆ, ಮೇಲ್ಗಡೆ ಇರೋ ಟ್ಯಾಂಕ್ಗೆ ಒಂದು ಅಡಿಷನಲ್ ಟ್ಯಾಂಕ್ ಹಾಕ್ಬೋದು. ಅಡಿಷನಲ್ ಟ್ಯಾಂಕ್ ಅಂದರೆ ಅದ್ರ ಪಕ್ಕದಲ್ಲೇ ಅದೇ ಹೈಟ್ಗೆ ಹಾಕ್ಬಿಟ್ಟು ಪ್ಯಾರಲಲ್ ಪೈಪ್ ಕನೆಕ್ಟ್ ಮಾಡಿದ್ರೆ ಎರಡು ಒಟ್ಟೊಟ್ಟಿಗೆ ತುಂಬಿಕೊಳ್ಳುತ್ತೆ. ಎರಡು ತುಂಬಿಕೊಂಡಾದ್ಮೇಲೆ ಪಂಪ್ ಆಫ್ ಆಗುತ್ತೆ. ಇಲ್ಲ, ಈಗಿರೋ ಟ್ಯಾಂಕ್ ಬಿಟ್ಟೇ ಬಿಟ್ಟು ಅದನ್ನ ತೆಗೆಸ್ಬಿಟ್ಟು ದೊಡ್ಡದು ಇನ್ನೊಂದು ಟ್ಯಾಂಕ್ ಅದ್ರ ಡಬಲ್ ತ್ರಿಬಲ್ ಕೆಪಾಸಿಟಿ ಇರೋದು ಇಟ್ಬಿಡ್ಬೋದು. ಸೊ ಇದು ನಾಲ್ಕನೇ ಸೊಲ್ಯೂಷನ್. ಈ ನಾಲ್ಕರಲ್ಲಿ ಒಂದಂತೂ ಡೆಫಿನೆಟ್ ಆಗಿ ನಿಮ್ಮ ನೀರಿನ ಸಮಸ್ಯೆಗೆ ಸ್ವಲ್ಪನಾರು ಪರಿಹಾರ ಆಗೇ ಆಗುತ್ತೆ ಅಂತ ಭಾವಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದಗಳು.